ಹಾಗೂ ನನ್ನಪುರ ಕೃಷ್ಣನವರು ಕೆ ಸುಶಂಕರ್ ಅವರು ಎಲ್ಲರೂ ಇನ್ನೂ ಅನೇಕವರು ಎಲ್ಲರೂ ನನಗೆ ಜಾಯ್ನ್ ಆಗಿದ್ದೀರಿ ಎಲ್ಲ ಸಿನಿಮಾ ಅಧ್ಯಕ್ಷ ಕೂಡ ಜನರ ಕಣ್ಮಣಿಗಳು ಮತ್ತು ಹಾಗೂ ನನ್ನ ಕುಟುಂಬದ ಸರ್ಕಾರವರೆದು ವಿಶೇಷವಾಗಿ ಮಾಧ್ಯಮದಲ್ಲೂ ಹೆಸರು ಹೆಸರು ವಿಶೇಷ ಪತ್ರಿಕೆ ಮಾಡಿದ್ರು ಕೂಡ ವಿಶೇಷವಾಗಿ ತಿಳಿಸ್ತಾರೆ ಮನವಿಯನ್ನು ಕೊಟ್ಟಿದ್ರಿ ಅದು ಖಂಡಿತ ಮಾಡ್ತಾ ಇದ್ವಿ ಭವಿಷ್ಯ ಎಲ್ಲೋ ಒಂದು ಕಡೆ ತಪ್ಪಾಗಿದ್ರು ಕೂಡ ಅದನ್ನು ತಿಳ್ಕೊಳ್ಳೋಕೆ ಅವಕಾಶವನ್ನು ತಗೊತೀವಿ ನಾವ್ಯಾರು ಅದು ಬಿಟ್ಟು ಬಂದ ವ್ಯಕ್ತಿಗಳು ಅಲ್ಲ ಬಹುಶಃ ನೀವು ಕೊಟ್ಟ ಈ ಒಂದು ಸೇವೆ ವಿಷಯ ನನ್ಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನಾನು ಮಾಡ್ಕೊಂಡ್ಬರ್ತಾ ಇದೀನಿ ದಿನೇ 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 ಕೂಡ ಒಂದಕ್ಕಿಂತ ಒಂದು ಹೆಚ್ಚಾ ಕಾರ್ಯಕ್ರಮಗಳನ್ನ ವಿಭಿನ್ನವಾಗಿ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ ಕ್ಷೇತ್ರ ಕೂಡ ನನ್ನ ಸೂರ್ಯನ ಬೆಳಕು ಮುಳುಗಾಗುತ್ತೆ ಇಡೀ ಮುಳುಗಾಗಿದ್ದೀನಿ ಇಡೀ ಕ್ಷೇತ್ರಕ್ಕೂ ಸಾಿ ಇದಕ್ಕಿಂತ ಮುಂಚೆ ಹುಡುಗಾಲಿದೆ ಅಂತ ಆಚರಣೆ ಕೇಳ್ತಾ ಇದ್ದಾರೆ ಇತ್ತೀಚೆಗೆ ಅಧಿವೇಶನ ಹೋರಾಟ ಇರ್ಬೋದು ನನ್ನ ಹುಡುಗಾಗಲು ಹೆಚ್ಚೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡ್ತೇವೆ ಇವತ್ತು ಕನ್ನಡ ರಾಜ್ಯೋತ್ಸವ ಬಂದಾಗ ನಾವೆಲ್ಲರ ಹಕ್ಕು ನಾವು ಮಾಡಲೇಬೇಕು ಕಳೆದ ಬಾರಿ ಗೋಡಕುಬೆಯಿಂದ ಗೋಡನ್ ಆರ್ಬಟ್ಟಿಯಿಂದ ನಾವು ದೊಡ್ಡ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಬೇಕಾಗಿತ್ತು ಈ ಸರಿ ಅದು ಬೇಡ ಒಂದನೇ ತಾರೀಕು ಎಲ್ಲ ನನ್ನ ಸರ್ಕಾರಿ ಕಚೇರಿಗಳಲ್ಲಿ ಬ್ಯಾಂಕುಗಳಲ್ಲಿ ಹಾಗೂ ಪಂಚಾಯಿತಿ ಕಚೇರಿಗಳಲ್ಲಿ ಕೂಡ ಪೂಜೆ ಮಾಡೋ ಪುರೇಶ್ವರ ತಾಯಿ ಪುರೇಶ್ವರಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಅದನ್ನು ಆಚರಣೆ ಮಾಡಿ ಬರ್ತಕ್ಕಂಥ ಹದಿನಾರನೇ ತಾರೀಕು ಭಾನುವಾರ ಏನು ನಮ್ಮ ಗಡಗಾಡ ಉತ್ಸವ ಅಂತ ನಾವು ಮಾಡ್ತಿದ್ವಿ ಹುಡುಗಾವಲ್ಲಿ ನಮ್ಮ ಉತ್ಸವ ಅಂತ ಮಾಡ್ತಿದ್ರೆ ಉತ್ಸವವನ್ನು ತುಂಬ ಅದ್ಧೂರಿಯಾಗಿ ಜನಕ್ಕೆ ರಸ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಮಾಡಬೇಕಂತ ಮನಸ್ಸಲ್ಲಿದೆ ಯಾಕೆಂದರೆ ಹದಿನಾರನೇ ತಾರೀಕು ಯಾಕೆಂದರೆ ಮಳೆ ಇಲ್ಲ ಒಂಬತ್ತನೇ ತಾರೀಕು ಮಳೆ ತೋರಿಸ್ತಾ ಇದೆ ಅದರಿಂದ ಮತ್ತೆ ಏನು ಆ ಥರದ ಮಾಡಿ ಮತ್ತೆ ನಾವು ಕೆಲ್ಸ್ಕೊಳ್ಳೋಕ್ಕಿಂತ ಹದಿನಾರನೇ ತಾರೀಕು ಬಿಡ್ಲಲ್ಲಿ ಹದಿನಾರನೇ ತಾರೀಕು ಒಂದು ಆಟೋಮ್ಯಾಟಿಕ್ ಕಾರ್ಯಕ್ರಮವನ್ನು ಮಾಡಿ ಅವತ್ತು ಡಿ ವಿ ಜಿ ನಾನು ಮಾತು ಕೊಟ್ಟಿದ್ದೆ ನಿಮಗೆ ಡಿ ವಿ ಜಿ ರಂಗಮಂಧನ ಮುಂದಗಡೆ ಡಿ ವಿ ಜಿ ಪ್ರತಿಮೆ ನೆಟ್ಟು ಆ ಡಿ ವಿ ಜಿ ರಂಗಮಂಧಕ್ಕೆ ಒಂದು ಕೊಡ್ಬೇಕಂತ ಏನಿದೆ ಅದನ್ನು ನಾನು ಮಾಡಲಿಕ್ಕೆ ಅಧಿಕಾರಿಗಳನ್ನ ಮೀಟಿಂಗ್ ಕರಿತಾ ಇದ್ದೀನಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಆಗಿದೆ ಬರೀ ಎ ಸಿ ಫಿಟ್ ಮಾಡಬೇಕು ಇಲ್ಲಿ ತನಕ ಬಡಭಾಗದಲ್ಲಿ ಸುಂದರವಾಗಿ ಮೀಟಿಂಗ್ ಮಾಡಲಿಕ್ಕೆ ಆಗಿಲ್ಲ ಅದನ್ನು ಇವತ್ತು ಹೆಂಗಿದೆ ಅಂತ ಒಳ್ಳೆ ಥಿಯೇಟರ್ಸ್ ಏನು ಮಾಡಿ ದೊಡ್ಡ ಮಟ್ಟಕ್ಕೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಲ್ಲಿ ರೆಡಿ ಮಾಡಿದ್ದೀನಿ ಅದನ್ನು ನಾವು ಹ್ಯಾಂಡ್ ಓವರ್ ಮಾಡ್ಕೋಬೇಕು ಕನ್ನಡ ಮತ್ತು ಸಂಸ್ಕೃತಿಯಲ್ಲಿ ಕರೆದು ಅದನ್ನು ಇನ್ನೇನಿದೆ ಪೆಂಡಿಂಗ್ ಅವರು ಮುಗಿಸಿ ಹದಿನಾರನೇ ತಾರೀಕಿಗೆ ಗಿಡನಾಳ ಉತ್ಸವ ಮಾಡಲಿಕ್ಕೆ ಸಾಧ್ಯವಾದಷ್ಟು ಅದನ್ನು ನಾನು ಏನು ಕಾರ್ಯಕ್ರಮ ಮಾಡಬೇಕು ಅದು ಮಾಡ್ಕೊತೀನಿ ನಮ್ಮೆಲ್ಲರಿಗೂ ಗೊತ್ತಿದೆ ಡಿ ವಿ ಜಿ ಏನು ಪ್ರತಿಮೆಯನ್ನು ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ ಅದು ಲೀಗಲ್ ಇಶ್ಯೂ ಇದೆ ನಾನು ಸ್ವಲ್ಪ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೀನಿ ಇವತ್ತು ಕನ್ನಡಕ್ಕೆ ಬಂದಾಗ ಕನ್ನಡ ನವಂಬರ್ ಬಂದಾಗ ಕನ್ನಡ ಸಭೆ ಕೂತ್ ಮಾಡ್ಬಾರ್ದು ಬಹುಶಃ ಅದು ಯಾರು ಹಣ್ಣು ಮಾಡ್ತಾರೋ ಅದ್ರ ಕೈಲಿ ಆಗ್ತಾ ಇದ್ರೆ ನನ್ನ ಶಾಸನ ಕೂಡ ನಾನು ಹಣ್ಣು ಮಾಡ್ತೇನೆ ಬತ್ ಈಗಾಗಲೇ ಅದು ಕೋರ್ಟ್ ಮೆಡ್ಲಿ ಅದರಿಂದ ಆ ಜಾಗ ಪಕ್ಕದ ಜಾಗ ಅದು ಜಾಗ ಸೊ ಅದರಿಂದ ನೀವು ನನಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಖಂಡಿತವಾಗ್ಲು ಅದನ್ನ ಡಿ ಸಿ ಹತ್ರ ಕೂತ್ಕೊಂಡು ಸಂಬಂಧಪಟ್ಟ ಇವರ ಹತ್ರ ಕೂತ್ಕೊಂಡು ನಾನು ಸರಿಪಡಿಸ್ಕೊಂಡು ಮಾಡ್ತೀನಿ ಅದನ್ನ ಡಿ ವಿಜಿ ಬಿಡುಗಡೆ ಮಾಡೋಕ್ಕೆ ಮಾಡ್ತೀನಿ ಸಾಯಂಕಾಲ ರಸಮಂಜನ ಕಾರ್ಯಕ್ರಮವನ್ನ ಇಲ್ಲ ನವೀನ್ ಸರ್ಜುನ್ ವೇದಿಕೆ ಅಥವಾ ಅರ್ಜುನ್ ಜನ ವೇದಿಕೆ ಇಬ್ಬರನ್ನು ಮಾತಾಡಿದ್ದೀನಿ ಯಾರು ಅಲ್ಲಿ ನಮ್ಮ ಸೆಟ್ ಆಗ್ತಾರೋ ಆ ಸೆಟ್ಗೆ ತುಂಬಾ ಅತ್ತೂರಿಯಾಗಿ ಮಾಡಲಿಕ್ಕೆ ನಾನು ಎಲ್ಲವನ್ನು ಸಿದ್ಧ ವ್ಯವಸ್ಥೆ ಮಾಡಿಕೊಂಡು ಡೇಟ್ ತಗೊಂಡು ಬಂದಿದ್ದೀನಿ ಮುಂದೆ ಹೇಳ್ತಾ ಇದ್ದೀನಿ ಸೊ ಮತ್ತೆ ನಮಗೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ ಅದೊಂದು ಹೇಳ್ಕೊಳ್ತಕ್ಕಂಥ ಭಾಗದಿಂದ ನಾನು ಸಮಸ್ಯೆ ಹೇಳಲು ಇಷ್ಟಪಡ್ತಿದ್ದೀನಿ ನಿನ್ನೆ ಕೂಡ ನ್ಯಾಷನಲ್ ಹೈವೇ ಮೀಟಿಂಗ್ ಕರೆದಿದ್ದೀನಿ ಹದಿನೈದು ದಿವಸದಿಂದ ಡಿ ಸಿಂಗ್ ಕರೆದಿದ್ದೀನಿ ಇವತ್ತು ಮುಳುಭಾಗದ ಗಡಿ ಭಾಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದಾವೆ ಈ ಕಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥ ಕಂಟ್ರಾಕ್ಟರ್ ತುಂಬಾ ನೆಗ್ಲಿಜೆನ್ಸ್ ಮಾಡಿ ಇವತ್ತು ಕೂಡ ಮಣ್ಣು ಕುಸ್ತಿ ಬಿದ್ದಿದೆ ತೀರಾ ವಿತ್ತಿನ ಮೂರು ಅಥವಾ ನಾಲ್ಕು ದಿವಸ ಒಳಗಡೆ ನಾನು ಹೈವೇ ಬಂದ್ ಮಾಡ್ತಾ ಇದ್ದೀನಿ ಎಲ್ಲ ಕನ್ನಡ ಪರ ಸಂಘಟನೆ ಕೂಡ ದಯವಿಟ್ಟು ಇದಕ್ಕೆ ಭಾಗವಹಿಸಬೇಕಂತ ಯಾಕಂದ್ರೆ ಫ್ರೀ ಅಂಡ್ ಹಾಫ್ ಅವರ್ಸ್ ಆಗಿದೆ ಮೂರೂವರೆ ಗಂಟೆ ಆಗಿದೆ ಎಲ್ಲರೂ ಜನ ನಮ್ಮ ಶಾಪ್ ಹಾಕೊಂಡು ಹೋಗ್ತಾ ಇದ್ದಾರೆ ಬರುವುದಿಲ್ಲ ನ್ಯಾಷನಲ್ ಹೈವೇ ಎಂ ಎಲ್ ಎದಿಲ್ಲ ನ್ಯಾಷನಲ್ ಹೈವೇ ಎಂ ಪಿ ಮತ್ತು ಇವರು ಬರ್ತದೆ ಅದಲ್ಲ ಸೊ ಅದರಿಂದ ನೀವು ಕೂಡ ಪ್ರಯತ್ನ ಮಾಡ್ತಿದ್ರಿ ದಯವಿಟ್ಟು ನಾವೆಲ್ಲ ಸೇರಿ ನಾನು ಡಿ ಸಿಡಿದ್ರಿ ಇಪ್ಪತ್ತ್ ಮೂರು ತಾರೀಕು ಅಥವಾ ಇಪ್ಪತ್ನಾಲ್ನ ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ಹೊಟೇಲಿ ಕ್ರಾಸಲ್ಲಿ ಅಲ್ಲಿ ಸಾವಿರಾರು ಜನ ಸೇರೋ ಮುಖಾಂತರವಾಗಿ ಸ್ಪಾಟ್ಗೆ ಕರೆತರ ಕರೆ ಬರ್ತಾರು ಡಿ ಸಿ ನಾವು ಅಧಿಕಾರ ತಗೊಂಡು ನಾವು ಪರ್ಮಿಷನ್ ತಗೊಂಡು ಬಂದ್ ಮಾಡ್ತೀವಿ ಇದಕ್ಕೂ ನಾವು ಒಂದಾಗಬೇಕು ಕಡಿಮಾ ಬರ್ಬೇಕಂತ ಕೇಳ್ತಿದ್ವಿ ಸೊ ಅದರಿಂದ ನಾವುಗಳು ಏನು ಎಕ್ಪಡಿಸಿದ್ರಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕೂಡ ಇದನ್ನು ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ ಒಂದು ವಿಶೇಷವಾಗಿ ತಂಡವನ್ನು ರಚಿಸಿ ಆ ತಂಡದ ಮುಖಾಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಕೂಡ

ವಿಶೇಷವಾಗಿ ಮಾಧ್ಯಮ ಮಾಡ್ತೀವಿ ಯಾಕಂದ್ರೆ ಇಪ್ಪತ್ಮೂರನೇ ತಾರೀಕು ನಮ್ಮ ನಗರಕ್ಕೆ ಕೈ ಜೀರು ಬರ್ತದೆ ಸುಮಾರು ಸಾವಿರ ಜನಕ್ಕೆ ಹೆಲ್ಮೆಟ್ ಕೊಟ್ಟು ಒಂದನೇ ತಾರೀಕು ಹಾಕಿತ್ತು ಎಲ್ಲರೂ ಗುರುವಾಗ ಬರ್ಬೇಕಾದ್ರೆ ಬೈಕಲ್ ಹೆಲ್ಮೆಟ್ ಹಾಕಿ ಬರ್ಬೇಕಾದ್ರೆ ಕಂಡೀಷನ್ ಮಾಡ್ತಾ ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಈ ಆರು ತಿಂಗಳಲ್ಲಿ ಹೈವೇದಲ್ಲಿ ನಲವತ್ತಾರು ಜನ ಮುಟ್ಕೊಂಡಿದ್ದಾರೆ ಫಾರ್ಟಿ ಸಿಕ್ಸ್ ಮೆಂಬರ್ಸ್ ಜನ ಈ ನಲವತ್ತಾರು ಜನ ಕೂಡ ಹೆಲ್ಮೆಟ್ ಇದೆ ಗಾಡಿಗೆ ಜನ ಅತಿ ವೇಗವಾಗಿ ಆಕ್ಸೆಪ್ಟ್ ಆಗ್ತಕ್ಕಂಥ ಪ್ಲೇಸ್ ಇದ್ರೆ ಬರುವಾಗ ಸೊ ಅದರಿಂದ ನನ್ನ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಧರ್ಮ ಮತ್ತು ಹಕ್ಕು ನನಗಿದೆ ನೀವು ನನ್ನ ಬೈಕೊಂಡ್ರು ಪರವಾಗಿಲ್ಲ ಟೌನ್ ಇಂದ ಹಳ್ಳಿಯಿಂದ ಟೌನ್ ಬರಬೇಕಾದ್ರೆ ಬೈಕಲ್ಲಿ ಬರಬೇಕಾದ್ರೆ ವಿತೌಟ್ ಹೆಲ್ಮೆಟ್ ಬಂದರೆ ಖಂಡಿತವಾಗ್ಲೂ ನನ್ನ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ ನಾನು ಇಪ್ಪತ್ತ್ ಮೂರು ಹತ್ರ ಮಾಡ್ತಾ ಇದ್ದೀನಿ ಸಿಗ್ನಲ್ ಲೈಟ್ಸ್ ಓಪನ್ ಮಾಡ್ತಾ ಇದ್ವಿ ಸಿಗ್ನಲ್ ಲೈಟ್ಸ್ ಆದ್ಮೇಲೆ ಅವತ್ತು ಸಾವಿರ ಜನಕ್ಕೆ ಹೆಲ್ಮೆಟ್ ಕೊಡ್ತಾ ಇದ್ವಿ ಅದು ಫ್ರೀ ಆಗಿ ಫ್ರೀ ಆಗಿ ಇವಾಗ ಹೋಗಿ ಪೊಲೀಸ್ ಇಲಾಖೆಯಲ್ಲಿ ಡಿ ಎಸ್ ಪಿ ಆಫೀಸರ್ ನೋಂದಣಿ ಮಾಡ್ಕೊಂಡ್ರೆ ಅವರಿಗೆ ಕರೆದು ನೇತಾಜ್ಗಳಲ್ಲಿ ಒಂದು ಹೆಲ್ಮೆಟ್ ಕೊಡೋ ಮುಖಾಂತರವಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ವಿ ಅದು ಕೊಟ್ಟಿದ್ದಾದ್ಮೇಲೆ ಎಂಟು ದಿವಸ ಆದ್ಮೇಲೆ ಪೊಲೀಸ್ ಇಲಾಖೆ ಎಲ್ಲ ಕಡೆನೂ ಅವ್ರ ಕೆಲಸ ಮಾಡ್ತಾರೆ ಹೆಲ್ಮೆಟ್ ಇಲ್ಲಿ ಬಂದವರಿಗೆ ನಾನು ಮಿಕ್ಕಿದ್ದೇನು ಹೇಳೋದಿಲ್ಲ ೇನು ಹೇಳುವುದಿಲ್ಲ ಸೊ ಎಲ್ಲರೂ ನಾನು ಮನವಿ ಮಾಡ್ತಾ ಇದ್ದೀನಿ ಇದಕ್ಕೆ ತಾವು ಸ್ಪಂದಿಸಬೇಕು ಅಂತ ನಾನು ಇದ್ದೀನಿ ನಮ್ಮೆಲ್ಲರ ಹಕ್ಕು ನಿಮ್ಮ ಜೀವನ ಕಾಪಾಡ್ತಕ್ಕಂಥ ಹಕ್ಕು ಯಾಕಂದ್ರೆ ನೀವು ಮನೆ ಬಿಟ್ಟಾಗ ನಿಮ್ಮ ಮನೆಯವರು ಎಲ್ಲರೂ ಹೇಳ್ಬರ್ತೀನಿ ವಾಪಸ್ ಬರ್ತೀನಿ ಅಂತ ಅದು ಕಾಯ್ತಾ ಇರ್ತಾರೆ ಬಟ್ ನಾವು ಚೆನ್ನಾಗಿ ಹೋಗ್ತಾ ಇದ್ರು ಕೂಡ ಇದ್ರಾಳೆ ಚೆನ್ನಾಗಿ ಬರ್ಬೇಕಲ್ವಾ ಸೊ ಅದರಿಂದ ಎಲ್ಲರನ್ನು ಕೂಡ ಮನವಿ ಮಾಡ್ಕೊಂತೀನಿ ಇಪ್ಪತ್ತ್ ಮೂರಕ್ಕೂ ಮನೆ ಮಾಡ್ಕೊತೀನಿ ದಯವಿಟ್ಟು ಇದಕ್ಕೆ ಸ್ಪಂದಿಸಿ ಅಂತ ನಾನು ಕೇಳ್ಕೊಂತೀನಿ ಸೊ ಅದರಿಂದ ನಾನು ಮತ್ತು ನಮ್ಮ ತಾಲೂಕು ಆಡಳಿತ ಸದಾ ಸೇವೆ ಮಾಡಲಿಕ್ಕೆ ಯಾವೊಬ್ಬ ಸಂಘಕ್ಕೂ ನಾವು ಆಹ್ವಾನ ಮಾಡಿದೆ ಈ ಕನ್ನಡ ಹಬ್ಬ ನಮ್ಮ ಹಬ್ಬ ವಿಶೇಷವಾಗಿ ನಾವಿಕ್ ಫಂಕ್ಷನ್ಗೆ ನಾವು ವಿಶ್ವ ಕನ್ನಡ ಫ್ಲೋರಿಡಾ ಏನು ನಡೆದು ಅಮೆರಿಕದಲ್ಲಿ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ರು ನಮ್ಮ ಪಕ್ಷದಿಂದ ನನ್ನ ರಕ್ತಜನ ಕಳಿಸಿದ್ರು ಕನ್ನಡ ಸಂಸ್ಥೆ ಇಲಾಖೆಯಿಂದ ಜೆ ಪಿ ನಮ್ಮ ನಾವು ಅರಿ ಮೂರು ಜನ ಆಗಿ ಮಾಡಿದ್ರು ತುಂಬಾ ಅದ್ದೂರಿಯಾಗಿ ನಾವು ವಿಶ್ವ ಕೇಳಿರುವಂತ ಆ ಮಟ್ಟಕ್ಕೆ ಆ ಅಮೆರಿಕದಲ್ಲಿ ಮಾಡ್ಬೇಕಾದ್ರೆ ನಾವು ಇಲ್ಲಿ ಹುಟ್ಟಿ ನಾವಿಲ್ಲಿ ಇಲ್ಲಿ ಬೆಳೆದು ನಾವು ಭುವನೇಶ್ವರ್ ಏನ ಮಾಡ್ಲೇ ಅನ್ನೋದಕ್ಕೆ ಅವಮಾನ ಆಗುತ್ತೆ ಅದರಿಂದ ಅಲ್ಲಿ ನನಗೆ ನಮ್ಮ ಒಂದು ಫ್ಯಾಮಿಲಿ ಅಲ್ಲಿ ಆ ಇದ್ರೆ ಅಲ್ಲಿ ಇದಾರೆ ಅವ್ರು ಮೂರು ದಿವಸ ಆದ್ಮೀಟ್ ಮಾಡುತ್ತಾನ ಆ ಪ್ರೋಡಲ್ಲಿ ಇಲ್ಲ ಸರ್ ಮೀಟ್ ಮಾಡಬೇಕಂತ ಅಂತ ಉಪ್ಪಿಟ್ಟು ಬರ್ತು ಆದ್ರೆ ನಾವು ಒಂದು ಅಭಿಮಾನ ಇಲ್ಲವನ್ನೂ ಬರುತ್ತೆ ನಡೀತು ನಾವು ನೋಡ್ಬೇಕಾಗುತ್ತೆ ತುಂಬಾ ಇಷ್ಟ ಆಯ್ತಂಗೆ ಫಂಕ್ಷನ್ ಅದರಿಂದ ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಒಂದು ಮೀಟಿಂಗ್ ನಾನು ಅದನ್ನು ವ್ಯವಸ್ಥೆ ಮಾಡ್ತೀನಿ ಈ ಡೇಟಲ್ಲಿ ಮತ್ತು ಕಾರ್ಯಕ್ರಮ ಹೇಗೆ ಮಾಡ್ಬೇಕನ್ನೋದನ್ನು ತಾವೆಲ್ಲ ಗೊತ್ತಿದ್ದೀನಿ ಅದು ಮತ್ತೊಮ್ಮೆ ನಾನು ಚರ್ಚೆ ಮಾಡಿ ಕಾರ್ಯಕ್ರಮ ಆಗಲಿಕ್ಕೆ ನಾನು ಶತಪ ಪ್ರಯತ್ನವನ್ನು ಮಾಡ್ತೀನಿ